ವೀಕ್ಷಕರೇ, ಪ್ರತಿ ವರ್ಷ ನಿಮಗೆ 36,000 ರೂಪಾಯಿ ಸಿಗುವಂತ ಒಂದು ಸರ್ಕಾರದ ಯೋಜನೆ ಇದೆ. ಈ ಯೋಜನೆ ಬಗ್ಗೆ ದೇವರಾಣೆ ಹೆಚ್ಚಿನ ಜನರಿಗೆ ಗೊತ್ತೇ ಇಲ್ಲ. ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ಸಾಕ್ಷಿ ಸಮೇತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿದ್ದೀವಿ. ನೀವು ಎಷ್ಟು ವರ್ಷ ಬದುಕಿರ್ತೀರೋ ಅಷ್ಟು ವರ್ಷ ನಿಮಗೆ 36,000 ರೂಪಾಯಿ ಸಿಕ್ಕೇ ಸಿಗುತ್ತೆ. ಸೊ ಇವಾಗ ನಿಮ್ಮ ತಲೆಯಲ್ಲಿ ಬಂದಿರುವ ಪ್ರಶ್ನೆಗಳಿಗೆ ಈ ವಿಡಿಯೋ ಪೂರ್ತಿ ನೋಡಿದ್ರೆ ಉತ್ತರ ಸಿಗುತ್ತೆ. ಈ 36,000 ರೂಪಾಯಿ ಹೇಗೆ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ, ಯಾರಿಗೆ ಸಿಗುತ್ತೆ, ಇದು ಯಾವ ಕಾರ್ಡು, ಎಲ್ಲ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಸಂಬಂಧಿಕರಿಗೆ ಈ ಮಾಹಿತಿಯ ವಿಡಿಯೋವನ್ನು ಆಮೇಲೆ ಶೇರ್ ಮಾಡಿ ಮತ್ತು ಇದೇ ರೀತಿಯ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಕೇಂದ್ರ ಸರ್ಕಾರ ತನ್ನ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಹೇಳಿರುವ ಪ್ರಕಾರ ಕೇವಲ ನೀವು 55 ರೂಪಾಯಿ ತುಂಬಿದ್ರೆ ಸಾಕು, 200 ರೂಪಾಯಿ ತುಂಬೋದು ಯಾರು ಅಂತ ಮುಂದೆ ನಿಮಗೆ ತಿಳಿಸ್ತೀವಿ. ಫಲಾನುಭವಿಯ ಪ್ರವೇಶ ವಯಸ್ಸಿನ ಆಧಾರದ ಮೇಲೆ ಮಾಸಿಕ ಕೊಡುಗೆಯು 55 ರೂಪಾಯಿನಿಂದ 200 ರೂಪಾಯಿವರೆಗೆ ಇರುತ್ತದೆ. ಈ ಯೋಜನೆಗಳ ಅಡಿಯಲ್ಲಿ ಫಲಾನುಭವಿಯಿಂದ 50% ಮಾಸಿಕ ಕೊಡುಗೆಯನ್ನ ಪಾವತಿಸಲಾಗುತ್ತದೆ ಮತ್ತು ಸಮಾನ ಹೊಂದಾಣಿಕೆಯ ಕೊಡುಗೆಯನ್ನ ಕೇಂದ್ರ ಸರ್ಕಾರವು ಪಾವತಿಸುತ್ತದೆ. ಇದ್ರ ಬಗ್ಗೆ ಇನ್ನೂ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು 36,000 ರೂಪಾಯಿ ಲೆಕ್ಕಾಚಾರ ಹೇಗೆ ಅಂತ ನೋಡೋಣ. ಈ ಸ್ಕೀಮ್ ಬಗ್ಗೆ ಹೆಚ್ಚಿನ ಜನರಿಗೆ ಸರಿಯಾದ ಮಾಹಿತಿ ಇಲ್ಲ. ಈ ಕಾರಣಕ್ಕಾಗಿ 36,000 ರೂಪಾಯಿ ವರ್ಷಕ್ಕೆ ಸಿಗುತ್ತೆ ಅಂದ್ರೆ ಕೆಲವರು ನಂಬೋದೇ ಇಲ್ಲ. ನೀವು ಕೇವಲ 55 ರೂಪಾಯಿ ತುಂಬಿದ್ರೆ ನಿಮಗೆ ವರ್ಷಕ್ಕೆ 36,000 ರೂಪಾಯಿ ಸಿಗುತ್ತೆ. ಇಲ್ಲಿ ನಿಮಗೆ ಕೇಂದ್ರ ಸರ್ಕಾರ ಡಬಲ್ ಲಾಭ ಕೊಡ್ತಾ ಇದೆ. ಅದು ಕೂಡ ನಾವು ಬದುಕಿರುವವರೆಗೂ ನಮಗೆ ಡಬಲ್ ಲಾಭ ಸಿಗುತ್ತೆ. ಈ 36,000 ರೂಪಾಯಿ ನಮಗೆ ವರ್ಷಕ್ಕೆ ಸಿಗುವ ಹಣ, ಆದ್ರೆ ಈ 3,000 ರೂಪಾಯಿ ನಮಗೆ ತಿಂಗಳಿಗೆ ಸಿಗುವಂತದ್ದು. ಅಂದ್ರೆ ಪ್ರತಿ ತಿಂಗಳು 3,000 ರೂಪಾಯಿ, ಒಟ್ಟು 12 ತಿಂಗಳಿಗೆ ನಿಮಗೆ 36,000 ರೂಪಾಯಿ ಸಿಗುತ್ತೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಡಬಲ್ ಲಾಭ ಏನೋ ಕೊಡುತ್ತೆ, ಆದ್ರೆ ನಮ್ಮ ಹತ್ರ ಎಷ್ಟು ಹಣ ಸರ್ಕಾರ ತುಂಬಿಸ್ಕೊಳ್ಳುತ್ತೆ? ಈ ಮಾಹಿತಿಯನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನೀವು 10-20 ಜನರಿಗೆ ಖಂಡಿತ ಈ ವಿಡಿಯೋವನ್ನ ಶೇರ್ ಮಾಡ್ತೀರಾ. ಇಲ್ಲಿ ನಿಮ್ಗೊಂದು ಎಕ್ಸಾಂಪಲ್ ರೂಪದಲ್ಲಿ ಹೇಳೋದಾದ್ರೆ, ನಿಮಗೀಗ 18 ವರ್ಷ ಆಗಿದೆ ಅಂದ್ಕೊಳ್ಳಿ. 18 ವರ್ಷಕ್ಕೆ ನೀವು ಪ್ರತಿ ತಿಂಗಳು 55 ರೂಪಾಯಿಯನ್ನ ತುಂಬ್ತೀರಾ, ಅಂದ್ರೆ ವರ್ಷಕ್ಕೆ 660 ರೂಪಾಯಿ ತುಂಬ್ತೀರಾ. ಇಲ್ಲಿ ನೀವು ಮಾತ್ರ ಹಣ ತುಂಬಲ್ಲ, ನಿಮ್ ಜೊತೆ ಕೇಂದ್ರ ಸರ್ಕಾರ ಕೂಡ ನೀವು ಎಷ್ಟು ಹಣ ತುಂಬ್ತೀರೋ ಅಷ್ಟೇ ಹಣವನ್ನ ನಿಮ್ಮ 36,000 ರೂಪಾಯಿ ಖಾತೆಗೆ ಜಮೆ ಮಾಡುತ್ತೆ. ಅಂದ್ರೆ ಒಟ್ಟು ನಿಮ್ಮ ಹೆಸರಿನಲ್ಲಿ 110 ರೂಪಾಯಿ ಪ್ರತಿ ತಿಂಗಳು ಜಮೆ ಆಗುತ್ತೆ. ಇದರಲ್ಲಿ 55 ರೂಪಾಯಿ ಮಾತ್ರ ನೀವು ತುಂಬಿರುವ ಹಣ ಆಗಿರುತ್ತೆ. ಒಟ್ಟು 42 ವರ್ಷಕ್ಕೆ ಲೆಕ್ಕಾಚಾರ ಮಾಡೋದಾದ್ರೆ ನೀವು ತುಂಬಿರುವಂತಹ ಹಣ 27,720 ರೂಪಾಯಿ ಆಗಿರುತ್ತೆ. ಈ ಹಣವನ್ನ ಕೇಂದ್ರ ಸರ್ಕಾರ ಡಬಲ್ ಮಾಡುತ್ತೆ, ಅಂದ್ರೆ 55,440 ರೂಪಾಯಿ ಆಗುತ್ತೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ 42 ವರ್ಷ ನೀವು 27,720 ರೂಪಾಯಿ ತುಂಬಿರ್ತೀರಾ. ಆದ್ರೆ 42 ವರ್ಷದ ನಂತರ ನಿಮಗೆ ಕೇಂದ್ರ ಸರ್ಕಾರ ಪ್ರತಿ ತಿಂಗಳು 3,000 ರೂಪಾಯಿ ಅಂದ್ರೆ ವರ್ಷಕ್ಕೆ 36,000 ರೂಪಾಯಿ ನೀಡುತ್ತೆ. ಈ 36,000 ರೂಪಾಯಿ ಹಣ ಒಂದು ವರ್ಷ ಮಾತ್ರ ನೀಡಲ್ಲ, ಬದಲಾಗಿ ನೀವು ಎಷ್ಟು ವರ್ಷ ಬದುಕಿರ್ತೀರೋ ಅಷ್ಟು ವರ್ಷ ಕೂಡ ಈ ಹಣ ನಿಮಗೆ ಸಿಗುತ್ತೆ. ವರ್ಷಕ್ಕೆ 36,000 ರೂಪಾಯಿ ಅಂದ್ರೆ 5 ವರ್ಷಕ್ಕೆ 1,80,000 ರೂಪಾಯಿ ಮತ್ತು 10 ವರ್ಷಕ್ಕೆ 3,60,000 ರೂಪಾಯಿ ನಿಮಗೆ ಸಿಕ್ಕಂತಾಗುತ್ತೆ. 18 ವರ್ಷದವರು ಈಗ ಈ ಯೋಜನೆ ಶುರು ಮಾಡಿದ್ರೆ ಅವರಿಗೆ ಮಾತ್ರ 42 ವರ್ಷ ಕಾಯ್ಬೇಕು. ಆದ್ರೆ ನಿಮ್ಮ ವಯಸ್ಸು 30 ಆಗಿದ್ರೆ ನೀವು ಮತ್ತೆ 30 ವರ್ಷ ಕಾಯ್ಬೇಕು. ಹಾಗೆ ನಿಮ್ಮ ವಯಸ್ಸು 39 ಆಗಿದ್ರೆ ನೀವು 21 ವರ್ಷ ಕಾಯ್ಬೇಕಾಗುತ್ತೆ. ಇನ್ನು ಇಲ್ಲಿಯವರೆಗೆ ಪೂರ್ತಿ ವಿಡಿಯೋ ನೋಡಿದವರಿಗೆ ಕೆಲವೊಂದು ಪ್ರಶ್ನೆಗಳು ಮೂಡುತ್ತೆ, ಯಾಕೆ ಅಷ್ಟೊಂದು ವರ್ಷ ಕಾಯ್ಬೇಕು ಅಂತ. ಆದ್ರೆ ನಿಮಗೆ ಆ ವಯಸ್ಸಿನಲ್ಲಿ ಅಂದ್ರೆ 60 ವರ್ಷದ ನಂತರ ಯಾರ ಹಂಗಿಲ್ಲದೆ ಆರ್ಥಿಕ ನೆರವು ನೀಡುವುದು ಸರ್ಕಾರದ ಉದ್ದೇಶವಾಗಿದೆ. ಹಾಗಾಗಿ ನಾವು 60 ವರ್ಷ ಬದುಕೋದೇ ಡೌಟ್ ಎನ್ನುವ ಉಡಾಫೆಯ ಉತ್ತರ ಬಿಟ್ಟು ನಿಮಗಾಗಿ ಮತ್ತು ನಿಮ್ಮವರಿಗಾಗಿ ಈ ಸ್ಕೀಮ್ ಅನ್ನ ಮಾಡಿಕೊಳ್ಳಿ. ಇದ್ರ ಜೊತೆ ಇನ್ನೊಂದು ಪ್ರಶ್ನೆ ಕೂಡ ಮೂಡುತ್ತೆ, ಅದೇನಂದ್ರೆ ಹಣ ತುಂಬಲಿಕ್ಕೆ ನಾವು ರೆಡಿ ಇದ್ದೀವಿ, ಆದ್ರೆ 60 ವರ್ಷ ಕಂಪ್ಲೀಟ್ ಆಗೋ ಮೊದಲೇ ನಮಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಾವು ತುಂಬಿದ ಹಣ ಏನಾಗುತ್ತೆ ಅಂತ. ಇದ್ರ ಬಗ್ಗೆ ನಿಮಗೆ ಯಾವುದೇ ಭಯ ಬೇಡ. ಕಾರಣ ಏನು ಅಂದ್ರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್. ಇಲ್ಲಿ ನೀವು ಎಷ್ಟು ಹಣ ತುಂಬಿರ್ತೀರಾ ಅಲ್ವಾ, ಆ ಹಣ ಎಲ್ಲವೂ ಕೂಡ ನೇರವಾಗಿ ನಿಮ್ಮ ನಾಮಿನಿ ಅಕೌಂಟ್ಗೆ ವರ್ಗಾವಣೆ ಮಾಡುವ ಆಪ್ಷನ್ ವೆಬ್ಸೈಟ್ನಲ್ಲಿದೆ. ಹಾಗಾಗಿ ಈ ಸ್ಕೀಮ್ ಮಾಡುವ ಸಮಯದಲ್ಲಿ ತಪ್ಪದೇ ನಾಮಿನಿಯನ್ನ ಸೇರಿಸಲೇಬೇಕು. ಈ ಸ್ಕೀಮ್ ಮಾತ್ರ ಅಲ್ಲ, ನೀವು ಯಾವುದೇ ಹಣದ ವ್ಯವಹಾರ ಮಾಡಿದ್ರೂ ಕೂಡ ಅದಕ್ಕೆ ತಪ್ಪದೇ ನಾಮಿನಿ ಹೆಸರನ್ನ ಸೇರಿಸಲೇಬೇಕು. ಇದರಿಂದ ನಿಮ್ಮನ್ನು ನಂಬಿಕೊಂಡವರಿಗೆ ನಿಮ್ಮ ಹಣ ಪಡೆಯುವುದು ತುಂಬಾ ಸುಲಭವಾಗುತ್ತೆ. ಈ ಸ್ಕೀಮ್ನಲ್ಲಿ ಇನ್ನೂ ಎರಡು ದೊಡ್ಡ ಲಾಭ ಏನು ಅಂದ್ರೆ, ನೀವು 10 ವರ್ಷ ಹಣ ತುಂಬಿದ್ರೆ ಮತ್ತೆ ನಿಮ್ಮ ಹತ್ರ ಹಣ ತುಂಬಲಿಕ್ಕೆ ಆಗಲ್ಲ ಅಂದ್ರೆ ನೀವು ತುಂಬಿದ ಹಣವನ್ನ ನೀವೇ ವಿಡ್ರಾ ಮಾಡಬಹುದು. ಎರಡನೇ ದೊಡ್ಡ ಲಾಭ ಏನು ಅಂದ್ರೆ, ನಿಮಗೆ 60 ವರ್ಷ ಆಗಿದೆ ಅಂದ್ಕೊಳ್ಳಿ, ನೀವು ವರ್ಷಕ್ಕೆ 36,000 ರೂಪಾಯಿ ಈ ಸ್ಕೀಮ್ನಿಂದ ಪಡೆಯುತ್ತಿದ್ದೀರಾ. ಆದ್ರೆ ಸಡನ್ ಆಗಿ ನಿಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಹೆಂಡತಿಗೆ 50% ಹಣ ಪ್ರತಿ ವರ್ಷ ಸಿಗುತ್ತೆ. ಅಂದ್ರೆ ಪ್ರತಿ ತಿಂಗಳು 1,500 ರೂಪಾಯಿ ಮತ್ತು ವರ್ಷಕ್ಕೆ 18,000 ರೂಪಾಯಿ ಸಿಗುತ್ತೆ. ಈ ಸ್ಕೀಮ್ನಲ್ಲಿ ನೀವು ತುಂಬುವ ಹಣ ತುಂಬಾ ಕಡಿಮೆ, ಆದ್ರೆ ನಿಮಗೆ 10 ಪಟ್ಟು ಲಾಭ ಜಾಸ್ತಿನೇ ಸಿಗುತ್ತೆ. ಇನ್ನು ಕೊನೆಯದಾಗಿ ಕಂಡೀಷನ್ ಏನೇನು ಅಂತ ನೋಡೋಣ. ನೀವು ಭಾರತೀಯ ಪ್ರಜೆ ಆಗಿರ್ಬೇಕು, ಅಸಂಘಟಿತ ಕಾರ್ಮಿಕರಾಗಿರ್ಬೇಕು, ಅಂದ್ರೆ ಬೀದಿ ವ್ಯಾಪಾರಿಗಳು, ಕೃಷಿ ಸಂಬಂಧಿಸಿದ ಕೆಲಸ, ನಿರ್ಮಾಣ ಸೈಟ್ ಕಾರ್ಮಿಕರು, ಚರ್ಮ, ಕೈಮಗ್ಗ ಮತ್ತು ಮಧ್ಯಾಹ್ನದ ಊಟ ತಯಾರಿಸುವವರು, ರಿಕ್ಷಾ ಓಡಿಸುವವರು, ಚಿಂದಿ ಆಯುವವರು, ಬಡಗಿಗಳು, ಮೀನುಗಾರರು, ಹೀಗೆ ಇತ್ಯಾದಿ ಉದ್ಯಮಗಳಲ್ಲಿ ಕೆಲಸ ಮಾಡುವವರು ಈ ಕಾರ್ಡನ್ನ ಮಾಡಿಸಿಕೊಳ್ಳಬಹುದು. ಇನ್ನು ಯಾವ ವಯಸ್ಸಿನವರು ಈ ಕಾರ್ಡನ್ನ ಮಾಡಿಸಬಹುದು ಅಂತ ನೋಡೋದಾದ್ರೆ 18ರಿಂದ 40 ವರ್ಷದೊಳಗಿನವರು ಮಾತ್ರ ಈ ಕಾರ್ಡನ್ನ ಮಾಡಿಸಬಹುದು. ನಿಮ್ಮ ವಯಸ್ಸು 40 ದಾಟಿದ್ರೆ ಈ ಕಾರ್ಡನ್ನ ಮಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನು ನನ್ನ ಪ್ರಕಾರ ಈ ಸ್ಕೀಮನ್ನ ಮಾಡಿಸ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಇವಾಗ ನಿಮ್ಮ ಸುತ್ತಮುತ್ತಲೂ ಇರುವ ವಯಸ್ಸಾದವರನ್ನ ಒಂದ್ಸಲ ನೋಡಿ. 50 ರೂಪಾಯಿ ಅವರಿಗೆ ಬೇಕು ಅಂದ್ರೂ ಕೂಡ ಅವರು ಮಕ್ಕಳ ಮುಂದೆ ಕೈ ಚಾಚಬೇಕಾಗುತ್ತೆ.
ಅಂತ ಪರಿಸ್ಥಿತಿ ನಿಮಗೆ ಬರಬಾರ್ದು ಅಂದ್ರೆ ತಪ್ಪದೆ ಬಡವರಿಗಾಗಿ ಇರುವ ಈ ಶ್ರಮ ಕಾರ್ಡಿನ ಶ್ರಮ್ ಯೋಗಿ ಮಾನ್ಧನ್ ಪೆನ್ಷನ್ ಸ್ಕೀಮ್ನಲ್ಲಿ ಆದಷ್ಟು ಬೇಗ ಮಾಡಿಸಿಕೊಳ್ಳಿ. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ನಲ್ಲಿ ಈ ಕಾರ್ಡನ್ನ ಮಾಡಿಸಿಕೊಡ್ತಾರೆ. ಅಥವಾ ನೀವು ನಿಮ್ಮ ಮೊಬೈಲ್ನಿಂದಲೇ ಈ ಶ್ರಮ ಕಾರ್ಡ್ ಮಾಡಿಸಬಹುದು. ಈ ಶ್ರಮ ಕಾರ್ಡ್ ಮಾಡಲು ನಿಮ್ಮ ಬಳಿ ಆಧಾರ್ ಕಾರ್ಡ್ ಇದ್ರೆ ಸಾಕು. ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆದ ಮೊಬೈಲ್ಗೆ OTP ಬರುತ್ತೆ. OTP ಮೂಲಕ ಈ ಶ್ರಮ ಕಾರ್ಡ್ ಮಾಡಿಸಿಕೊಳ್ಳಬಹುದು. ಈ ಶ್ರಮ ಕಾರ್ಡ್ ಆದ ಮೇಲೆ ಶ್ರಮ್ ಯೋಗಿ ಮಾನ್ಧನ್ ಎನ್ನುವ ಪೆನ್ಷನ್ ಸ್ಕೀಮ್ ಅನ್ನ ಮಾಡಿಸಿಕೊಳ್ಳಲೇಬೇಕು. ಇಲ್ಲಿ ಕೆಲವರು ಈ ಶ್ರಮ ಕಾರ್ಡ್ ಒಂದೇ ಮಾಡಿಸಿಕೊಂಡ್ರೆ ಸಾಕು ಅಂತ ಅಂದ್ಕೊಂಡಿರ್ತಾರೆ. ಆದ್ರೆ ನೀವು ಶ್ರಮ್ ಯೋಗಿ man dhan scheme ಅನ್ನ ಜಾಯಿನ್ ಆಗಿಲ್ಲ ಅಂದ್ರೆ ನಿಮಗೆ ಯಾವುದೇ ರೀತಿಯ 36,000 ರೂಪಾಯಿ ಸಿಗಲ್ಲ. ಶ್ರಮ್ ಯೋಗಿ man dhan scheme ಮಾಡಿಸಿಕೊಂಡರೆ ನಿಮಗೆ ನಿಮ್ಮ ವಯಸ್ಸಿನ ಪ್ರಕಾರ ಪ್ರತಿ ತಿಂಗಳು ಹಣ ಕಟ್ಟಾಗುತ್ತೆ. ಮಿನಿಮಮ್ 55 ರೂಪಾಯಿ ಮತ್ತು ಮ್ಯಾಕ್ಸಿಮಮ್ 200 ರೂಪಾಯಿ ಕಟ್ಟಾಗುತ್ತೆ. ಆದ್ರೆ 40 ವರ್ಷ ದಾಟಿದ್ರೆ ನೀವು ಈ ಸ್ಕೀಮ್ ಮಾಡಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಈ ಸ್ಕೀಮ್ಗೆ ಸಂಬಂಧಪಟ್ಟಂತೆ ಹಣ ತೆಗೆದುಕೊಳ್ಳುವುದು ಹೇಗೆ, ನಾಮಿನಿಯನ್ನ ಸೇರಿಸುವುದು ಹೇಗೆ, ಹಣ ಎಷ್ಟು ತುಂಬಿದ್ದೀವಿ ಅನ್ನೋದನ್ನ ನೋಡೋದು ಹೇಗೆ, ಈ ಸ್ಕೀಮನ್ನ ಸ್ಟಾಪ್ ಮಾಡೋದು ಹೇಗೆ, ಈ ತರ ಯಾವುದೇ ಪ್ರಶ್ನೆಗಳಿದ್ರು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀವಿ. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಇದೇ ರೀತಿಯ ಸರ್ಕಾರದ ಯೋಜನೆ ಬಗ್ಗೆ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನ ಎಲ್ಲಾ ಕಡೆ ಈಗಲೇ ಶೇರ್ ಮಾಡಿ.